ನಮ್ಮ ಹೆಸರು ರಾಮಗೌಡ ದೊಡ್ಡಗೌಡ್ರು ಅಂತೇಳಿ. ಸುಮಾರು ನನಗೀಗ 58 ವರ್ಷ. ನಾವು ಸಾರಿಗೆ ಸಂಸ್ಥೆಯೊಳಗೆ ನೌಕರಿ ಮಾಡಿ ರಿಟೈರ್ಡ್ ಆಗಿದ್ದೀವಿ. ನಮ್ಗೆ ಇವು ಮೊಣಕಾಲು ನೋವು, ಆಮ್ಯಾಗ ಕೈ ನೋವು, ಸನ್ದು ನೋವು, ಇವು ವಾತದ ಟೈಪ್ ನಮ್ಗೆ ಬರ್ತೈತೆ. ಅವಾಗ ನಾವು ಇಲ್ಲಿ ದವಾಖಾನೆ ಇದ್ದದ್ದು ಗುರ್ತಾಗಿ ಬೇರೆ ಕಡೆ ತೋರಿಸಿದ್ವಿ, ಅಲ್ಲೇನು ಅಷ್ಟು ಆರಾಮಾಗಿದ್ದಿಲ್ಲ ನಮ್ಗೆ. ಇಲ್ಲೇ ಆಯುಷ್ ದವಾಖಾನೆ ಅದ ಗೌರ್ಮೆಂಟದ್ದು ಮರಸಂದ್ರದೊಳಗೆ ಅಂತ ಹೇಳಿದ್ರು ಕೆಲವರು. ಅವ್ರ ಸಜೆಷನ್ ಪ್ರಕಾರ ಬಂದು ನಾವು ಇಲ್ಲಿ ರಮೇಶ್ ಡಾಕ್ಟ್ರ್ ಅಂತೇಳಿ ಭೇಟಿಯಾದ್ವಿ. ಅವರು ಟ್ರೀಟ್ಮೆಂಟ್ ಮಾಡಿದ್ರು ನಮ್ಗೆ. ಅವು ಇದನ್ನು ಏನದು ಥೆರಪಿ ಅವನ್ನ ಇವನ್ನ ಮಾಡಿದರು, ಪಂಚಕರ್ಮ ಅವನ್ನೆಲ್ಲ ಮಾಡಿದರು.
ಥೆರಪಿ.
ಅವಾಗ ಒಂದಿಷ್ಟು ಗುಣ ಅನಿಸ್ತು ನಮ್ಗೆ. ಮತ್ತು ಹಂಗೆ ನಾನು ಟ್ರೀಟ್ಮೆಂಟ್ ಇಲ್ಲೇ ತೊಗೊತಾನೆ ಇದ್ದೆ. ನಾನು ಅಲೋಪತಿಕ್ಕಿಂತ ಇವು ಆಯುರ್ವೇದಿಕ್ಕನ ಯೂಸ್ ಮಾಡೋದು ಜಾಸ್ತಿ ನಾವು. ಹಿಂಗಾಗಿ ಮತ್ತು ಹಿಂಗೆ ಹಿಂಗೆ ಅಂತೇಳ್ಕಂಡು ಬಂದು ಭೇಟಿಯಾಗಿಂದ ಇಲ್ಲಿ ಮತ್ತೊಬ್ರು ಹೊಸ್ದಾಗಿ ಯುನಾನಿ ಡಾಕ್ಟ್ರ್, ಅವ್ರ ಹೆಸರು ಸುಧಾಕರ್ ಸರ್ ಅಂತೇಳಿ ಬಂದಿದ್ದಾರೆ ಅಂತೇಳಿ ಮತ್ತು ಅವ್ರಿಗೆ ಭೇಟಿ ಮಾಡಿಸಿ, ಹಿಂಗೆ ಹಿಂಗೆ ನಾ ಇಷ್ಟು ಟ್ರೀಟ್ಮೆಂಟ್ ಕೊಡ್ತೀನಿ ರೀ, ಇನ್ನೊಂದಿಷ್ಟು ಹಿಂಗದ ಅಂತೇಳಿ ಅವ್ರಿಗೆ ಹೇಳಿದ್ರು ನಮ್ಮ ಬಗ್ಗೆ. ಅವಾಗ ಅವರು ಅವ್ರ ಕಡೆಯೂ ಕಪ್ಲಿಂಗ್ ಇತ್ತು. ಈಗ ಒಂದು ಮೂರರಿಂದ ಮೂರು ಸಲ ಮಾಡಿದ್ದಾರೆ ಈಗ.
Cupping therapy.
Cupping therapy ಅವ್ರು ಮಾಡಿದರು. ಆವಾಗಲಿಂದ ಸ್ವಲ್ಪ ನಾವು ಮತ್ತಿಷ್ಟು ಗುಣ, ಮೊದಲಿನ್ಕಿಂತ ಮತ್ತೆ ಈಗ ಒಂದಿಷ್ಟು ಹೆಚ್ಚಿಗೆ ಗುಣ ಅನಿಸಿದೆ. ಈಗ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೊಂಟಿದ್ದೀವಿ ನಮ್ಮ ಕಡೆ.
ಸ್ಟಾರ್ಟ್.
ಈಗ ನೀವು ನಮ್ಮ ಆಸ್ಪತ್ರೆಗೆ ಬಂದ್ರಲ್ಲ, ಬಂದ ಮ್ಯಾಗ ನಿಮಗೆಲ್ಲ ಸಂಧಿ ನೋವು, ಮೊಣಕಾಲು ನೋವು ಎಲ್ಲ ಇತ್ತು.
ಹ್ಞೂ. ಹೌದು.
ಈ ಬೇರೆ ಕಡೆ ಎಲ್ಲ ತೋರಿಸಿರಲಿಲ್ಲ?
ಬೇರೆ ಕಡೆ ತೋರಿಸಿದ್ವಿ ನಾವು.
ಹಾಂ, ಎಲ್ಲ ಕಡೆ ತೋರಿಸಿರಿ.
ಹ್ಞೂ ರೀ, ನಮಗೇನು ಅಷ್ಟೇನು ಅವು ಗುಣ ಅನ್ನಿಸ್ಲೇ ಇಲ್ಲ.
ಹಾಂ.
ಹಂಗೆ ಗುಳ್ಗೆ ತೊಗೊಂಡಾಗ ಅಷ್ಟೇ ಆರಾಮ ಅನ್ನಿಸ್ತಿತ್ತು.
ಹ್ಞೂ. ಹಾಂ.
ಮತ್ತು ಒಂದು ವಾರ ಹೋದ ತಕ್ಷಣ ಮತ್ತು ಅದೇ ಪೇನ ಬರ್ತಿದ್ವು ನಾವು.
ಹ್ಞೂ.
ಹಿಂಗಾಗಿ ಮತ್ತು ಇಲ್ಲಿ ದವಾಖಾನೆ ಐತೆ ಅನ್ನೋದು ಗುರ್ತಾಗಿ ಆಯುಷ್ ದವಾಖಾನೆ 50 ಹಾಸ್ಪಿಟ್ಲ್ ಇದನ್ನು ಮಾಡ್ಯಾರ ಗೌರ್ಮೆಂಟ್ನವರು.
ಈಗ ಇಲ್ಲಿ ಬಂದ ಮೇಲೆ ನಿಮಗೆಲ್ಲ ಗುಣ ಅನ್ಸೈತಿ?
ಗುಣ ಅನ್ಸ್ಯದ.
ಇಲ್ಲೆಲ್ಲ ನಿಮ್ಗೆ ಔಷಧಿಗೆ ಏನಾದರೂ ಚಾರ್ಜ್ ಗೀರ್ಜ್ ಏನಾದರೂ ಮಾಡಿದ್ರೆ, ದುಡ್ಡು ಗಿಡ್ಡು ಮಾಡಿದ್ರೆ?
ಇಲ್ಲ, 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 ಏನು ಯಾವುದಕ್ಕೂ ಏನು ಚಾರ್ಜ್ ಇಲ್ಲ.
ಈಗ ಅಲ್ಲಿ ನಮ್ಮ ಲಕ್ಷ್ಮಣ್ ಅಂತ ಇರ್ತಾರೆ.
ಏ ಇಲ್ಲ.
ಪಂಚಕರ್ಮ ಎಲ್ಲ ನಿಮಗೆ ಒಂದು ವಾರ ಟ್ರೀಟ್ಮೆಂಟ್, ಎಣ್ಣೆ ಹಚ್ಚಿ ಮಸಾಜ್ ಎಲ್ಲ ಮಾಡಿ ಮಾಡಿದ್ರು.
ಹಾಂ, ಹಾಂ, ಹೌದು.
ಅದಕ್ಕೆ ಯಾವ್ದು ಯಾವುದೇ ರೀತಿ ಚಾರ್ಜ್ ಗೀರ್ಜ್ ಯಾರು ಕೇಳಿಲ್ಲ.
ಹೌದು. ಏ ಯಾವುದು ಏನು ರೊಕ್ಕ ಕೇಳಿಲ್ಲ ರೀ ಯಾರೂ. ಹ್ಞೂ.
ಆಮ್ಯಾಗ ಇಲ್ಲಿ ನಮ್ಮ ಡಾಕ್ಟರ್ ಸುಧಾಕರ್ ಸರ್ ಅಂತ ನಮ್ಮ MD Unani doctor ಇದ್ದಾರೆ.
ಹೌದು.
ಇವ್ರ ಹತ್ರ ನಾನು ನಿಮಗೆ ಕಳಿಸಿದೆ, ಕಪ್ಪಿಂಗ್ ಮಾಡಿಸ್ರಿ ಅಂತ ಹೇಳಿ.
ಹೌದು, ಹೌದು. ಹ್ಞೂ ರೀ.
ಸರ್ ಎಲ್ಲ ನಿಮ್ಗೆ ಒಂದು ಈಗ ನಾಲ್ಕು ನಾಲ್ಕು ಸೆಷನ್ ಕಪ್ಪಿಂಗ್ ಮಾಡ್ಯಾರ.
ಹ್ಞೂ,
ಈ ಸರ್ ಕಪ್ಪಿಂಗ್ ಮಾಡಿದ ಮ್ಯಾಗ ನಿಮ್ಗೆ ಏನು ವ್ಯತ್ಯಾಸ ಕಂಡು ಬಂತು?
ಈಗ ಮೊದಲು ಇವೆಲ್ಲ ನರ ಅವೆಲ್ಲ ಭಾಳ ಬಿಗಿ ಇತ್ತು, ಮೈಯೆಲ್ಲ ಪೂರ ಒಂಥರ ಬಿಗಿ ಅನ್ನಿಸ್ತಿತ್ತು. ಈಗ ಅವೆಲ್ಲ ಇದನ್ನು ಮಾಡಿದ್ಮ್ಯಾಗ, ಕಪ್ಪಿಂಗ್ ಇದನ್ನು ಮಾಡಿದ್ಮ್ಯಾಗ ಸ್ವಲ್ಪ ಲೂಸ್ ಸಡ್ಲಾಗ್ಯಾವೆ, ಆರಾಮ ಅನ್ನಿಸ್ತಾ ಇದೆ.
ಹ್ಞೂ. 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 ಒಟ್ಟಾರೆ ಈ ನಮ್ಮ ದವಾಖಾನೆ, ನಮ್ಮ ಇಲ್ಲಿ ಮರಸಂದ್ರದಾಗಿರುವಂಥ 50 ಹಾಸಿಗೆಗಳ ಆಯುಷ್ ಆಸ್ಪತ್ರೆಗೆ ನೀವೆಲ್ಲ ಬಂದ ಮ್ಯಾಗ ನಿಮಗೆ ಸಮಾಧಾನ ಐತಿ ಟ್ರೀಟ್ಮೆಂಟ್?
ಹಾಂ. ಸಮಾಧಾನ ಐತೆ, ಸಮಾಧಾನ ತೃಪ್ತಿ ಅದ, ತೃಪ್ತಿ ಅದ.
ನಿಮ್ಗೆ ತೃಪ್ತಿ ಐತಿ ಟ್ರೀಟ್ಮೆಂಟ್ ಎಲ್ಲ? ಸರಿ, ಓಕೆ. ಈಗ ನಮ್ಮ ಕಡೆ ನೀವು ಬಂದು ಎಲ್ಲ ಸಹಕಾರ ಮಾಡಿದ್ದಕ್ಕೆ ನಮ್ಮ ಇಬ್ಬರು ಡಾಕ್ಟರ್ ಪರವಾಗಿ ನಿಮ್ಗೆ ಧನ್ಯವಾದಗಳು.
ಹಾಂ. ಹಾಂ. ಹಾಂ, ಹಾಂ, ನೀವು.
ಸೊ ನಿಮ್ಗೆ ಯಾವುದೇ ಥರ ಈ ಥರ ಪೇಷಂಟ್ಗಳು ಏನಾದರೂ ಸಮಸ್ಯೆಗಳಿತ್ತಂದ್ರೆ ನಮ್ಮ ಕಡೆ ಎಲ್ಲ ಸಂಪೂರ್ಣ ಉಚಿತವಾದ ಟ್ರೀಟ್ಮೆಂಟ್ ಐತಿ.
ಹ್ಞೂ. ಹಾಂ.
ಇದು ಯಾವುದೇ ನಿಮ್ಮ ಚೀಟಿ ಸಹಿತ ನಾವು ಒಂದು 5 ರೂಪಾಯಿ 10 ರೂಪಾಯಿ ಚಾರ್ಜ್ ಮಾಡಲ್ಲ.
ಹಾಂ.
ಸೊ ನಿಮ್ಗೆ ಎಂಟೆಂಟು ದಿವಸ ಹತ್ತು ಹತ್ತು ದಿವಸ ಥೆರಪಿ ಮಾಡಿದ್ರೆ ಸಹಿತ ಅದಕ್ಕೆ ನಾವು ಯಾವುದೂ ಚಾರ್ಜ್ ಮಾಡಲ್ಲ. ಸೊ ಎಲ್ಲ ಬಡವರಿಗೆ ಅನುಕೂಲ ಆಗುತ್ತೆ. ಸೊ ಕೆಲವೊಂದಿಷ್ಟು ನಿಮ್ಗೆ ಏನೋ ಇಂಥ ಸಮಸ್ಯೆಗಳು ಬಂದು ಯಾವುದೇ ನಿಮ್ಗೆ ಇಲ್ಲಿ ದಯವಿಟ್ಟು ನಮ್ಮ ಆಸ್ಪತ್ರೆಗೆ ಕಳಿಸ್ಕೊಡ್ರಿ.
ಹಾಂ. ಹೌದು, ಕಳಿಸ್ಕೊಡ್ತೀವಿ.
ಇಲ್ಲಿ ಸಂಪೂರ್ಣವಾಗಿ ಉಚಿತವಾದಂಥ ನಾವು ಟ್ರೀಟ್ಮೆಂಟನ್ನು ನಾವು ಕೊಡ್ತೇವೆ, ನಮ್ಮ ಎಲ್ಲ ಸಾಧ್ಯದಷ್ಟು. ಇಲ್ಲಿ ಆಮ್ಯಾಗ ಇದು ಆಯುರ್ವೇದಿಕ್ ಟ್ರೀಟ್ಮೆಂಟು ಮತ್ತು ಯುನಾನಿ ಟ್ರೀಟ್ಮೆಂಟು ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ಸ್ ಇರಲ್ಲ. ಯಾವುದೇ ರೀತಿ ನಿಮಗೆ ದೇಹಕ್ಕೆ ಬೇರೆ ರೀತಿ ತೊಂದರೆ ಮಾಡಲ್ಲ. ಸೊ ಇದು ಗುಣ ಪಡಿಸುವಂಥ ಒಂದು ವ್ಯವಸ್ಥೆ ಎಲ್ಲ ಐತಿ. ಸೊ ದಯಮಾಡಿ ನಿಮಗೆ ಬೇರೆ ಯಾವುದಾದ್ರು ಪೇಷಂಟಿಗೆ ಅನುಕೂಲ ಹಂಗೆ ಇಲ್ಲಿ ಕಳಿಸ್ಕೊಡಿ.
ಕಳಿಸ್ಕೊಡ್ತೀವಿ. ನಮ್ಮ ಅನುಭವ ಅವ್ರಿಗೆಲ್ಲ ಹೇಳ್ತೀವಿ.
ನಿಮ್ಮ ಅನುಭವ ಅವ್ರಿಗೆ ಹೇಳಿ ಅವ್ರಿಗೆ ಕಳಿಸ್ಕೊಡಿ.
ನಿಮ್ಗೆ ರಮೇಶ್ ಸರ್ಗೆ ಮತ್ತು ಇವರಿಗೆ, ಸುಧಾಕರ್ ಸರ್ಗೆ ನಮ್ಮ
ಧನ್ಯವಾದ. ನಿಮಗೂ ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ನಮ್ಮ ತಂದೆಯವರಿಗೆ ಇಲ್ಲಿ 50 ಹಾಸಿಗೆ ಆಯುರ್ವೇದಿಕ್ ಹಾಸ್ಪಿಟ್ಲ್ ಮಲಸಮುದ್ರದಲ್ಲಿ ಐತಿ ಅಂತ ಗೊತ್ತಾಯಿತು. ಆದಮೇಲೆ ಅವ್ರಿಗೆ ಸ್ವಲ್ಪ ಮೊಣಕಾಲು ನೋವೆಲ್ಲ ಇತ್ತು. ನಾನು ಡಾಕ್ಟರ್ ರಮೇಶ್ ಸರ್ಗೆ ಬಂದು ಭೇಟಿಯಾಗಿ ಈಗ 2.5 ವರ್ಷ ಆಯಿತು. ಅವ್ರ ಕಡೆಯಿಂದ ಮೆಡಿಸಿನ್ಸು, ಆಮೇಲೆ ಪಂಚಕರ್ಮ ಅವೆಲ್ಲ ಪದ್ಧತಿಗಳು ಮಾಡ್ಕೊತ ಬಂದಿದ್ವಿ. ಇದು ಸಂಪೂರ್ಣ ಉಚಿತವಾಗೈತಿ. ಯಾರು ಇಲ್ಲಿ 1 ರೂಪಾಯಿ ಎದಕ್ಕೂ ಕೇಳಲ್ಲ. ಆಮೇಲೆ ಒಳ್ಳೆ ಗುಣಮಟ್ಟದ ಚಿಕಿತ್ಸೆ ಐತಿ. ಆಮೇಲೆ ಈಗ ಕಂಟಿನ್ಯೂ ಆಗಿ ಮಾಡ್ಕೊಂತ ಬಂದಿದ್ರು, ಗುಣ ಅನಿಸಿತ್ತು. ನೆಕ್ಸ್ಟ್ ರಮೇಶ್ ಸರು, ನಮ್ಮ ಸುಧಾಕರ್ ಸರ್ ಅಂತೇಳಿ ಯುನಾನಿ MD ಅವ್ರು ಬಂದಿದ್ದಾರೆ. ಅವ್ರ ಕಡೆ ಕಪ್ಪಿಂಗ್ ಥೆರಪಿ ಅದೆಲ್ಲ ಇದೆ, ಚೆನ್ನಾಗೈತಿ. ಅಲ್ಲಿ ಒಂದು ಸರ ಸಜೆಷನ್ ಮಾಡಿದ್ರು. ಅವ್ರು ಮಾಡಿದ ಮೇಲೆ ಈಗ ಒಂದು ಮೂರು ಸಿಟ್ಟಿಂಗ್ ಮಾಡಿಸಿದ್ರು ಸರ್. ಉತ್ತಮ ಟ್ರೀಟ್ಮೆಂಟ್ ಕೊಟ್ಟರು, ಗುಣ ಅನಿಸಿದೆ ಭಾಳ. ಆಮೇಲೆ ಅವ್ರ ಬಾಡಿ ಪೇನ್ಸ್ ಅದೆಲ್ಲ ಹೇಳ್ತಿದ್ರು, ಈಗೆಲ್ಲ ಭಾಳ ರಿಲೀಫ್ ಆಗೈತಿ. ನಾನು ಎಲ್ರಿಗೂ ಏನು ಹೇಳೋದಂದ್ರೆ, ಅಲೋಪತಿಕ್ಕಿಂತ ಆಯುರ್ವೇದಿಕ್ ಸಜೆಸ್ಟ್ ಮಾಡ್ರಿ. ಯಾಕಂದ್ರೆ ಇದು ಮೊದಲಿಂದ ಬಂದಿರೋ ನಮ್ಮ ಪಾರಂಪರಿಕ ಪದ್ಧತಿ ಇದು. ಇಲ್ಲಿ ಬರೋದ್ರಲ್ಲಿಂದ ನಿಮಗೆ ಆಲ್ಮೋಸ್ಟ್ ಗುಣ ಅನಿಸುತ್ತೆ ಅಂತ ಹೇಳ್ತೀನಿ. ನಾನು ರಮೇಶ್ ಸರ್ಗೆ ಮತ್ತು ಸುಧಾಕರ್ ಸರ್ಗೆ ಧನ್ಯವಾದಗಳು ತಿಳಿಸ್ತೀನಿ.
ಹಾಂ.